भाई, हमने सुना है कि चाइना में कोई कोविड वोविड आ गया भाई, कोई नए तरीके का कुछ हो गया?
भाई, किससे सुना ये? पहले तो मुझे बताओ, ये सुना किससे है? मुझे भी दिन में 50 लोगों ने पाकिस्तान से भेज दिया कि भाई, चाइना में कोविड आ गया। अबे भाई, कौन सा कोविड आया है? कहाँ है कोविड? दिखाओ लोगों को, कहाँ है कोविड? सारे चाइनीज बोल रहे हैं कुछ नहीं है भाई, मैं चाइना में हूँ, कुछ नहीं है चाइना में। चाइना में बिल्कुल सब कुछ ठीक है। लोगों के कारोबार वैसे ही पूरी दुनिया में बर्बाद हैं।
वैसे ही लोग डरे हैं।
लोग डरे हुए हैं, मजीद लोगों को मत डराएं भाई। ये फॉल्स खबरें फैला के लोगों को मजीद टेंशन में मत डालें। चाइना में सब कुछ अप टू डेट है, सब कुछ परफेक्ट है। ये नॉर्मल सा फ्लू है जो पूरी दुनिया में होता है, यहाँ भी चल रहा है। तो ये कोई वायरस नहीं है भाई, सब कुछ ठीक है, सब परफेक्ट है चाइना में।
All is good.
Friends, ನಮಸ್ಕಾರ. ನಾನು ರಾಜು ರಾಯ್ಕರು, ಚೈನಾದಿಂದ, ಡಾಲಿಯನ್ ಸಿಟಿ. ಇತ್ತೀಚೆಗೆಲ್ಲ ನ್ಯೂಸ್ ಎಲ್ಲ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ, ಸ್ಪೆಷಲಿ ಕರ್ನಾಟಕದಲ್ಲಿ ಟಿವಿ ಚಾನಲ್ನವರು, ಚೈನಾದಲ್ಲಿ ಹಂಗಂತೆ ಹಿಂಗಂತೆ, ಅಷ್ಟು ಜನ ಸತ್ರಂತೆ, ಇಷ್ಟು ಜನ ಹೆಣ ಸುಡಕ್ ಜಾಗ ಇಲ್ಲ, ಅದು ಇದು, ಹಾಸ್ಪಿಟ್ಲಲ್ಲಿ ಕಾಲಿಡಕ್ ಜಾಗ ಇಲ್ಲ, ಬಹಳ ಜನ ಸತ್ತೋಗ್ತಾ ಇದ್ದಾರೆ, ಎಲ್ಲರೂ ಮಾಸ್ಕ್ ಹಾಕೊಳ್ತಾ ಇದ್ದಾರೆ, ಹಂಗೆ ಹಿಂಗೆ ಅಂತ. ಅದೇ ನ್ಯೂಸು ಇದು ರಿಯಲ್ ನ್ಯೂಸ್ ಕೊಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಮೇನ್ ಜಾಗ ಒಲಿಂಪಿಕ್ ಸ್ಕ್ವೇರ್ ಅಂತ, ಒಳ್ಳೆ ಫೇಮಸ್ ಜಾಗ ಇದು. ಇಲ್ಲೇ ಒಂದು ಹಾಸ್ಪಿಟ್ಲ್ ಇದೆ. ಆ ಹಾಸ್ಪಿಟ್ಲ್ ಒಳಗಡೆ ಹೋಗಿ ನಿಮಗೆ ರಿಯಾಲಿಟಿ ತೋರಿಸ್ತೀನಿ, ಏನ್ ಕತೆ ಏನು ಅಂತ. ಇದು ಫೇಮಸ್ ಹಾಸ್ಪಿಟಲ್, ಡಾಲಿಯನ್ ಮೇನ್ ಹಾಸ್ಪಿಟಲ್, ದೊಡ್ಡ ಹಾಸ್ಪಿಟ್ಲು. ಯಾಕಂದ್ರೆ ಬರೀ ಸುಳ್ಳು ಸುದ್ದಿ ಹಬ್ಸಿ ಜನಕ್ಕೆಲ್ಲ ಹೆದರ್ಸಿ ಗಾಬರಿ ಪಡಿಸ್ತಾ ಇದ್ದಾರೆ. ಮಾಸ್ಕ್ ಹಾಕೊಳ್ಳೋದು ಸಹಜ, ಇಲ್ಲಿ ಥಂಡಿ ಏರಿಯಾ ಇದು, ಚಳಿ ಪ್ರದೇಶ. ಆಮೇಲೆ ಕೆಲವೊಂದು ಫ್ಲೂ, ಜ್ವರ, ವೈರಲ್ ಫ್ಲೂ ಅವೆಲ್ಲ ಬರೋದು ಮಾಮೂಲಿ ಚಳಿಗಾಲದಲ್ಲಿ. ಕೆಲವೊಂದು ಸಣ್ಣ ಪುಟ್ಟ ಬಂದೇ ಇರ್ತವೆ. ಅದನ್ನ ಬಿಟ್ಟು ಅಲ್ಲಿ ಎಲ್ಲ ನ್ಯೂಸ್ ಹಬ್ಸೋದು ನೋಡ್ಬಿಟ್ರೆ ಅಲ್ಲಿ ನಮ್ಮ ಊರಿಂದಾನು ಅಲ್ಲಿಂದ ಎಲ್ಲ ಕಡೆ ಫ್ರೆಂಡ್ಸ್ಗಳು ಫೋನ್ ಮಾಡ್ತಾ ಇದ್ದಾರೆ, ಏನಂತೆ ಹಂಗಂತೆ ಹಿಂಗಂತೆ ಅಂತ. ಇಲ್ಲಿ ನೋಡ್ರಿ, ಇದು ಹಾಸ್ಪಿಟ್ಲು. ಹಾಸ್ಪಿಟ್ಲಲ್ಲಿ ಎಷ್ಟು ಜನ ಮಾಸ್ಕ್ ಹಾಕಿದ್ದಾರೆ ನೋಡ್ರಿ, ನೋಡೋಣ. ಒಬ್ರು ಇಬ್ರು ಮಾಸ್ಕ್ ಹಾಕೊಂಡಿರ್ತಾರೆ ಮಾಮೂಲಿ. ಇಲ್ಲಿ ನೋಡ್ರಿ, ಹುಡ್ರು ಮಕ್ಕಳು ಯಾರು ಮಾಸ್ಕ್ ಹಾಕಿದ್ದಾರೆ ನೋಡ್ರಿ. ಇರ್ತಾರೆ ಕೆಲವೊಬ್ರು ಜ್ವರ ಗಿರ ಬಂದು ಸಣ್ಣ ಪುಟ್ಟ ಮಾಮೂಲಿ ಇರೋದೇ ಚಳಿಗಾಲದಲ್ಲಿ. ಇದು ಚಳಿ ಪ್ರದೇಶ, ಇಲ್ಲಿ ಮೈನಸ್ ಹೋಗುತ್ತೆ ಚಳಿಗಾಲದಲ್ಲಿ. ಹಂಗಾಗಿ ಅಷ್ಟು ಮಾಸ್ಕ್ ಹಾಕ್ತಾರೆ ಬಿಟ್ರೆ ಬೇರೆ ಅಂಥದ್ದೇನು ಗಾಬರಿ ಪಡೋಂಥದ್ದೇನು ಆಗಿಲ್ಲ ಇಲ್ಲಿ. ನೋಡಿ, ಹಾಸ್ಪಿಟ್ಲ್ ಒಳಗಡೆ ಹೋಗ್ತಾ ಇದ್ದೀನಿ. ಹಾಸ್ಪಿಟ್ಲ್ ಒಳಗಡೆ ಮಾಮೂಲಿ ನೋಡ್ರಿ, ಈ ಬಾಡಿಗಾರ್ಡೆ ಮಾಸ್ಕ್ ಹಾಕೊಂಡಿಲ್ಲ, ಮತ್ತೆ ಯಾರು ಮಾಸ್ಕ್ ಹಾಕೊಂತಾರ ನೋಡ್ರಿ. ಹಾಸ್ಪಿಟ್ಲ್ ಕಾಲಿಡಕ್ ಜಾಗ ಇಲ್ಲಂತೆ, ಹಂಗಂತೆ ಹಿಂಗಂತೆ. ಎಲ್ಲಿ ನೋಡ್ರಿ, ಆ ಲೆಕ್ಕದಲ್ಲಿ ತುಂಬಿ ತುಳುಕ್ಬೇಕಾಗಿತ್ತು ಹಾಸ್ಪಿಟ್ಲ್ಗಳು. ಇದು ಹಾಸ್ಪಿಟ್ಲ್, ಮೇನ್ ಹಾಸ್ಪಿಟ್ಲ್ ಡಾಲಿಯನಿಂದು. ಎಷ್ಟು ಜನ ಇದ್ದಾರೆ ನೋಡ್ರಿ ಇಲ್ಲಿ, ಲಿಮಿಟೆಡ್ ಜನಗಳು. ಅದೇ ಹಂಗೇನಾರು ಆಗಿದ್ರೆ ತುಂಬಿ ತುಳುಕ್ತಿತ್ತು ಹಾಸ್ಪಿಟ್ಲು. ನೋಡ್ರಿ, ದೊಡ್ಡ ಹಾಸ್ಪಿಟ್ಲ್ ಇದು, ಫೇಮಸ್ ಹಾಸ್ಪಿಟ್ಲ್. ಅಂಥದ್ರಲ್ಲಿ ಜನಗಳೇ ಇಲ್ಲ ನೋಡ್ರಿ, ಎಷ್ಟು ಜನ ಇದ್ದಾರೆ. ದೊಡ್ಡ ಹಾಸ್ಪಿಟ್ಲಲ್ಲಿ ಹೆಂಗಿರ್ತಾರೆ ಜನ, ಜನ ಜಂಗುಳಿ. ಇಲ್ಲಿ ನೋಡ್ರಿ, ಸಿಟಿ ಸ್ಕ್ಯಾನು ಎಲ್ಲ ಸೆಕ್ಷನ್ಗಳಿದಾವೆ. ಬಹಳ ಲಿಮಿಟೆಡ್ ಜನಗಳು. ಅಂಥದ್ದೇನು ಗಾಬರಿ ಪಡೋಂಥದ್ದು, ಅಲ್ಲೆಲ್ಲ ನ್ಯೂಸ್ನಲ್ಲಿ ತೋರಿಸೋಂಥದ್ದು ಅದು ಏನೇನೂ ಆಗಿಲ್ಲ. ನೋಡ್ರಿ, ಲಿಮಿಟೆಡ್ ಜನಗಳು ಎಲ್ಲ. ಸಣ್ಣ ಪುಟ್ಟ ಜ್ವರಗಳು ಅದು ಇದು ಮಾಮೂಲಿ ಅಷ್ಟೇ ಹೊರತು ನೀವು ತಿಳ್ಕೊಂಡಷ್ಟು ಅಲ್ಲಿ ನ್ಯೂಸ್ನಲ್ಲಿ ನೋಡೋಷ್ಟು ಅಂಥದ್ದೇನೂ ಆಗಿಲ್ಲ. ಅದಕ್ಕಾಗಿ ಒಂದು ಸಣ್ಣ ಸಣ್ಣ ವಿಡಿಯೋ ಮಾಡಿ ಕ್ಲಿಯಾರಿಟಿ ಕೊಡೋಣ ಜನಕ್ಕೆ. ಸುಳ್ಳು ಸುದ್ದಿ ಹಬ್ಬಿಸಿ ಹೆದರ್ಸೋಕ್ಕಿಂತ ನಿಜವಾದ ಸುದ್ದಿ ಕೊಡೋಣ ಅಂತ ಒಂದು ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ. ಇಲ್ಲಿ ನೋಡ್ರಿ, ಪೇಷಂಟ್ಗಳು ಕೆಲವರು ಇರ್ತಾರೆ ಪಾಪ, ಮಾಮೂಲಿ ಪೇಷಂಟ್ಗಳು, ಸೀರಿಯಸ್ ಅಲ್ಲ ಅಷ್ಟೇ. ಅಲ್ಲ, ಜನ ತುಂಬಿ ತುಳುಕ್ತಾ ಇದಾರಂತೆ, ಹಂಗಂತೆ ಹಿಂಗಂತೆ, ಹಾಸ್ಪಿಟ್ಲಲ್ಲಿ ಹೆಣ ಸುಡಕ್ ಜಾಗ ಇಲ್ಲ, ಹೆಣ ಇಡಕ್ ಜಾಗ ಇಲ್ಲ. ನೋಡ್ರಿ, ಮಾಮೂಲಿ ಲೈಫ್ ಇಂಡಿಯಾದಲ್ಲಿ ಇದ್ದಂಗೆನೆ ಹಂಗೆ. ಅದಕ್ಕಾಗಿ ಈ ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ. ಗಾಬರಿ ಪಡೋಂಥದ್ದು ಏನೂ ಆಗಿಲ್ಲ, ದಯವಿಟ್ಟು ಹೆದರ್ಸ್ಬೇಡಿ ಜನನ್ನ, ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಕರ್ನಾಟಕ, ಜೈ ಹಿಂದ್. ಚೈನಾದಿಂದ ಡಾಲಿಯನ್ ಸಿಟಿ ಇದು, ನಾರ್ತ್ ಚೈನಾ. ಇತ್ತೀಚೆಗೆ ಒಂದು ವಾರದ ಈ ಕಡೆ ಚೈನಾದಲ್ಲಿ ಹಂಗಂತೆ ಹಿಂಗಂತೆ ಸಿಕ್ಕಾಪಟ್ಟೆ ಜನ ಸತ್ತೋಗ್ತಾ ಇದ್ದಾರೆ. ಹಾಸ್ಪಿಟ್ಲಲ್ಲಿ ಹೆಣ ಇಟ್ಕೊಳಕ್ ಜಾಗ ಇಲ್ಲಂತೆ. ಅದೇನು ಸಿಕ್ಕಾಪಟ್ಟೆ ರೂಮರ್ಸ್ ಅಲ್ಲಿಗೆ ಹೊಡಿತಾನೆ ಇದ್ದಾರೆ ಹಂಗೆ ಟಿವಿ ಚಾನಲ್ನವರು ಅವರು ಇವರು. ಇಲ್ಲಿ ನೋಡ್ರಿ, ಡಾಲಿಯನ್ ಸಿಟಿ ನಾರ್ಮಲ್ ಆಗಿದೆ ಎಲ್ಲದು, ಏನೇನು ಸಮಸ್ಯೆಗಳು ಇಲ್ಲ. ಅಲ್ಲಿ ನೀವು ತೋರ್ಸಷ್ಟು ಅದನ್ನ ವೈಭವೀಕರಣ ಮಾಡಿ ಅಷ್ಟೆಲ್ಲ ಹೈಪ್ ಮಾಡಿ ನ್ಯೂಸ್ ಎಲ್ಲ ತೋರಿಸಿ ತೋರಿಸಿ ಜನಕ್ಕೆ ಮೊದಲೇ ಸುಸ್ತಾಗಿದ್ದಾರೆ, ಎಲ್ಲ ಹಾರ್ಟ್ ಅಟ್ಯಾಕ್ ಮಾಡಿಬಿಡ್ತಾರೆ ಜನನ್ನ. ಇಲ್ಲ ಅಂತ ಅದೇನು ನಡೀತಾ ಇಲ್ಲ, ಲೈಫ್ ನಾರ್ಮಲ್ ಆಗಿದೆ. ನೋಡ್ರಿ, ಇದೆಲ್ಲ ಶಾಪಿಂಗ್ ಮಾಲು, ಎಲ್ಲ ಕಡೆನೂ ಜನಗಳು ತಿರುಗಾಡ್ತಾ ಓಡಾಡ್ತಾ ಯಾವುದೂ ಸಮಸ್ಯೆ ಇಲ್ಲ. ನೀವು ಅಲ್ಲಿ ತೋರ್ಸಷ್ಟು. ದಯವಿಟ್ಟು ಅಂಥದ್ದೆಲ್ಲ ಜನಕ್ಕೆ ಹೆದರ್ಸಿ ನಿಮ್ಮ TRPಗೋಸ್ಕರ ಅಥವಾ.